ನಮಸ್ಕಾರ. ಒಂದು ಮನೆ ಇತ್ತು. ಆ ಮನೆ ಸಮೃದ್ಧವಾಗಿತ್ತು, ಸುಖ ಶಾಂತಿಯಲ್ಲಿ ನೆಲೆಸಿತ್ತು. ಅಲ್ಲಿ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಖುಷಿ ಖುಷಿಯಿಂದ ಜೀವನವನ್ನ ಮಾಡ್ತಾ ಇದ್ರು, ನಗನಗ್ತಾ ಜೀವನವನ್ನ ಮಾಡ್ತಾ ಇದ್ರು. ಆ ಮನೆ ಸಮೃದ್ಧಿಯಿಂದ ತುಂಬಿ ತುಳುಕಾಡ್ತಾ ಇತ್ತು. ಆ ಮನೆಯಲ್ಲಿ ಎಲ್ಲರೂ ಬಹಳ ಖುಷಿಯಿಂದಿದ್ರು. ಯಾವುದೇ ದುಃಖ ಅಲ್ಲಿ ಇರ್ಲೇ ಇಲ್ಲ. ದುಃಖಕ್ಕ ಆ ಮನೆ ಜಾಗನೇ ಇರ್ಲಿಲ್ಲ. ಅಂತ ಮನೆಯಲ್ಲಿ 5 ದೀಪಗಳು ಬೆಳಗ್ತಾ ಇದ್ವು, 5 ಹಣತೆಗಳು ಬೆಳಗ್ತಾ ಇದ್ವು. ಆ 5 ಹಣತೆಗಳು ಬೆಳಗುವಿಕೆಯಿಂದಾಗಿ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ನೆಲೆಸಿತ್ತು. ಆ ನೆಮ್ಮದಿಯಿಂದಾಗಿ ಮನೆಯವರೆಲ್ಲರೂ ಬಹಳ ಶ್ರೀಮಂತವಾಗಿ ಬದುಕನ್ನ ಸಾಗಿಸ್ತಾ ಇದ್ರು. ಬಹಳ ಸೊಗಸಾದ ಬದುಕನ್ನ ಅವರು ನಡೆಸ್ತಾ ಇದ್ರು. ಈ 5 ದೀಪಗಳು ಏನ್ ಬೆಳಗ್ತಾ ಇದ್ವಲ್ಲ, ಈ ಬೆಳಗುವ ದೀಪಗಳಲ್ಲಿ ಮೊದಲನೇ ದೀಪ ಉತ್ಸಾಹ. ಆ ಮನೆಯಲ್ಲಿ ಎಲ್ಲರಲ್ಲೂ ಕೂಡ ಉತ್ಸಾಹ ಇತ್ತು. ಎಲ್ಲರೂ ಲವಲವಿಕೆಯಿಂದ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ಎಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಅವ್ರಿಗೆ ಸಿಗ್ತಾ ಇತ್ತು. ಸೋಲು ಅನ್ನೋದು ಅಲ್ಲಿ ಸೋತ್ ಹೋಗ್ಬಿಟ್ಟಿ, ಅಲ್ಲಿ ಸೋಲಿಗೆ ಜಾಗನೇ ಇರಲಿಲ್ಲ ಆ ಮನೆಯಲ್ಲಿ. ಉತ್ಸಾಹ ತುಂಬಿ ತುಳುಕೋದ್ರಿಂದಾಗಿ ಆ ಮನೆಯಲ್ಲಿ ಸೋಲು ಅನ್ನೋದು ಇರಲಿಲ್ಲ. ಯಾವ ಕೆಲಸದಲ್ಲಿ ವಿಫಲತೆ ಅನ್ನೋದು ಕೂಡ ಇರಲಿಲ್ಲ. ಅಂತ ಉತ್ಸಾಹ ಮನೆಯವರೆಲ್ಲರಲ್ಲಿ ತುಂಬಿಕೊಂತಿತ್ತು. ಆ 5 ಹಣತೆಗಳಲ್ಲಿ ಒಂದನೇ ಹಣತೆನೇ ಉತ್ಸಾಹ. ಆ ಉತ್ಸಾಹದ ಹಣತೆ ಆ ಮನೆಯಲ್ಲಿ ಬೆಳಗ್ತಾ ಇತ್ತು. ಒಂದಿನ ಅದಕ್ಕೆ ಅನ್ನಿಸ್ತು, ಏನಪ್ಪಾ, ನನ್ನನ್ನು ಯಾರೂ ಸರಿಯಾಗಿ ಗಮನಿಸ್ತಾ ಇಲ್ಲ, ಎಲ್ಲರಲ್ಲಿಯೂ ಕೂಡ ನಾನು ಸರಿಯಾದ ಉತ್ಸಾಹವನ್ನು ತುಂಬಿ ಎಲ್ಲ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಮಾಡಿಸ್ತಾ ಇದ್ದೆ, ಆದ್ರೆ ನನ್ನನ್ನು ಯಾರೂ ಸರಿಯಾಗಿ ಗಮನಿಸ್ತಾ ಇಲ್ಲ, ನನ್ನನ್ನ ಬಹಳಷ್ಟು ಗೌರವಿಸ್ತಾ ಇಲ್ಲ ಅನ್ನೋ ಅನುಮಾನ ಅದಕ್ಕೆ ಶುರುವಾಯ್ತು. ಆ ಉತ್ಸಾಹದ ಹಣತೆ ಅದೇನಾಯ್ತು, ನಂದಿ ಆಯ್ತು. ನಂದಿ ಹೋಯ್ತು. ನಂದಿ ಹೋದ ನಂತರ ಎರಡನೇ ಹಣತೆಗೆ ಸ್ವಲ್ಪ ಅದಕ್ಕೂ ಅನ್ಸಕ್ ಶುರುವಾಯ್ತು. ಆ ಮನೆಯಲ್ಲಿ ಶಾಂತಿ ನೆಲೆಸಿತ್ತಲ್ಲ, ಎರಡನೇ ಹಣತೆನೇ ಶಾಂತಿ. ಉತ್ಸಾಹದಿಂದಾಗಿ ಎಲ್ಲ ಕೆಲಸಗಳಲ್ಲಿ ಚೆನ್ನಾಗಿತ್ತು. ಹಂಗಾಗಿ ಆ ಮನೆಯಲ್ಲಿ ಶಾಂತಿ ಇತ್ತು. ಶಾಂತಿಯ ಹಣತೆ ಅದು ಹೊತ್ತಿ ಉರಿತಾ ಇತ್ತು. ಅದನ್ನು ಕೂಡ ತನ್ನ ತಾನು ಅನಿಸ್ಕೊಂತು, ಇಲ್ಲಿ ಯಾರು ನನ್ನನ್ನ ಗಮನಿಸ್ತಾ ಇಲ್ಲ, ಈ ಮನೆಯಲ್ಲಿ ಶಾಂತಿಯಿಂದ ಇರುವಂತೆ ಎಲ್ಲರಲ್ಲೂ ಕೂಡ ನಾನು ಪ್ರಯತ್ನ ಮಾಡೀನಿ, ನನ್ನ ಬಗ್ಗೆ ಯಾರಿಗೂ ಗಮನನೇ ಇಲ್ಲ, ನಾ ಇದ್ರೂ ಅಷ್ಟೇ ಇರ್ಲಿಲ್ಲ ಅಂದ್ರೂ ಅಷ್ಟೇ ಅಂತ ತಿಳ್ಕೊಂಡು ಅದನ್ನು ಕೂಡ ಶಾಂತವಾಯಿತು, ನಂದಿ ಹೋಯಿತು. ಉತ್ಸಾಹದ ಹಣತೆ ನಂದಿ ಹೋಗ್ಯದ. ಶಾಂತಿಯ ಹಣತೆ ನಂದಿ ಹೋಗ್ಯದ. ಈ ಮನೆಯಲ್ಲಿ ಗಲಾಟೆಗಳು ಶುರುವಾದವು. ಯಾಕಂದ್ರೆ ಎಲ್ಲ ಕೆಲಸಗಳಲ್ಲಿ ಉತ್ಸಾಹ ಇಲ್ಲಾರ್ದಕ್ಕಾಗಿ ಕೆಲಸಗಳು ಅರ್ಧಂಬರ್ಧ ಆಕತ್ತು. ಒಬ್ರಿಗೊಬ್ರು ಇಲ್ಲಿನ ಶಾಂತಿ ಕಳೆದೋಯ್ತು. ಅವ್ರಿಗೆ ಇವ್ರನ್ನು ಇವ್ರಿದವ್ರನ್ನು ಶುರುವಾಗಿಬಿಡ್ತು. ಇನ್ನು ಮೂರನೇ ಹಣತೆ ಒಂದಿತ್ತು, ಧೈರ್ಯ. ಉತ್ಸಾಹನೇ ಇಲ್ಲ ಪೆಲ, ಇನ್ನು ಧೈರ್ಯ ಎಲ್ಲಿಂದ ಬರ್ತು? ಧೈರ್ಯನೇ ಕಡಿಮೆ. ಧೈರ್ಯದ ಹಣತೆ ಬಂದು ಕೂಡ ಮೂರನೇ ಹಣತೆ ಧೈರ್ಯದ ಹಣತೆ. ಆ ಧೈರ್ಯದ ಹಣತೆಗೆ ಏನ್ ಅನ್ನಿಸ್ತು ಅಂದ್ರೆ, ನಾನು ಇವರಲ್ಲಿ ಸದಾ ಧೈರ್ಯದ ಬೆಳಕನ್ನ ನಿಲ್ಲಿಸಿ ಮುನ್ನುಗ್ಗುವಂತೆ ಮಾಡ್ತಾ ಇರ್ತೇನೆ, ನನ್ನ ಬಗ್ಗೆ ಸರಿಯಾದ ಗಮನನೇ ಇಲ್ಲ ಇವರಿಗೆ, ನಾ ಇದ್ರೂ ಅಷ್ಟೇ ಇರ್ಲಿಲ್ಲ ನಮ್ಮ ಅಷ್ಟೇ ನಡೀತದ ಬಿಡು ಅಂತ ಅದನ್ನು ಶಾಂತ ಆಗಿಬಿಡ್ತು. ಹಾಗಾಗಿ ಆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಏನ್ ಅನ್ಸಕತ್ತಂದ್ರೆ, ಯಾವ ಕೆಲಸ ಸರಿ ಆಗ್ತದೋ ಇಲ್ವೋ ಅನುಮಾನಗಳು ಶುರುವಾಕತ್ತು. ಯಾವುದರಲ್ಲಿಯೂ ಕೂಡ ಧೈರ್ಯ ಇಲ್ಲ, ಮುನ್ನುಗ್ಗುವ ಮನೋಭಾವ ಇಲ್ಲ. ಹಂಗಾಗಿ ಯಾವ ಕೆಲಸನೂ ಕೈಗೆತ್ತಿಕೊಳ್ಳಕ್ಕಾಗಲ್ಲ, ಅದು ಕಂಪ್ಲೀಟ್ ಮಾಡೋದಂತೂ ದೂರದ ಮಾತಾಯ್ತು, ಧೈರ್ಯನೇ ಇಲ್ಲ. ಈ ರೀತಿಯಾಗಿ ಆ ಮನೆಯವರು ಯಾವ ಕೆಲಸ ಹೊಸ ಕೆಲಸ ಆರಂಭಿಸ್ಲಿಕ್ಕೆ ಸಾಧ್ಯವಲ್ಲ. ಹಳೆ ಕೆಲಸಗಳು ಕೂಡ ಪರಿಪೂರ್ಣ ಆಗ್ತಿರ್ಲಿಲ್ಲ. ಇನ್ನು ನಾಲ್ಕನೇ ಹಣತೆ ಸಮೃದ್ಧಿ. ಸಮೃದ್ಧಿ ಕೂಡ ಅದಕ್ಕೂ ಎಷ್ಟು ಸಮೃದ್ಧಿ ಕೊಟ್ರು ಇವ್ರಿಗೇನು ನನ್ನ ಬಗ್ಗೆ ಗಮನನೇ ಇಲ್ಲಲ್ಲ, ತಮ್ಮ ಪಾಡಿಗೆ ತಾವು ಬದುಕ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆ ಸಮೃದ್ಧಿ ಹಣತೆನೂ ಶಾಂತ ಆಗ್ಬಿತ್ತು. ಅದನ್ನು ಕೂಡ ನಂದಿ ಹೋಯ್ತು. ಉತ್ಸಾಹ ಹಣತೆ ನಂದಿದ ಸಲುವಾಗಿ ಎಲ್ಲ ಕೆಲಸಗಳಲ್ಲಿ ಕೂಡ ನಿಧಾನ ಶುರುವಾಯ್ತು. ಕೆಲಸಗಳು ಅಪೂರ್ಣವಾಗೋದ್ರಿಂದ ಶಾಂತಿ ಹಣತೆ ನಂದಿದ್ರಿಂದಾಗಿ ಎಲ್ಲ ಕೆಲಸಗಳು ಅಪೂರ್ಣ ಸಲುವಾಗಿ ಅಲ್ಲಿ ಶಾಂತಿ ತಪ್ಪಿ ಹೋಗ್ಬಿಡ್ತು, ಅಶಾಂತಿ ಶುರುವಾಯ್ತು. ಮತ್ತು ಧೈರ್ಯದ ಹಣತೆ ನಂದಿದ ಸಲುವಾಗಿ ಯಾವ ಹೊಸ ಕೆಲಸಗಳು ಆರಂಭ ಆಗ್ಲಿಲ್ಲ. ಇನ್ನು ಮನೆಯ ಸಮೃದ್ಧಿ ಹೆಂಗ್ ಉಳಿಯಕ್ ಸಾಧ್ಯ? ಸಮೃದ್ಧಿನೂ ತಪ್ಪೋಯ್ತು. ಸಮೃದ್ಧಿಯ ಹಾಕಿ ಅದನ್ನು ಬತ್ತೈತಿ. ಆಯ್ತು, ನಾಲ್ಕು ಹಣತೆ ಶಾಂತ ಅದು. ಒಂದನೇದ್ದು ಉತ್ಸಾಹ, ಎರಡನೇದ್ದು ಶಾಂತಿ, ಮೂರನೇದ್ದು ಧೈರ್ಯ, ನಾಲ್ಕನೇದ್ದು ಸಮೃದ್ಧಿ. ಮನೆ ಬಡತನ ಕಡೆಗೆ ಹೊಂಟ್ತು. ಅಶಾಂತಿ ನಿಲ್ಲಿಸ್ತು. ಮನೆಯಲ್ಲಿ ಅಶಾಂತಿ, ಅಧೈರ್ಯ, ಉತ್ಸಾಹ, ನಿರುತ್ಸಾಹ ಎಲ್ಲ ಇತ್ತು. ಮನೆ ಸರ್ವನಾಶದ ಕಡೆಗೆ ಹೊಂಟ್ಬಿಟ್ಟಿತ್ತು. ಹೊಂಟಂತ ಸಂದರ್ಭದಲ್ಲಿ ಆ ಮನೆಯ ಹಿರಿಯ ಯಜಮಾನನ್ ಮನೆಯೊಳಗಡೆ ಬರ್ತಾನೆ, ನೋಡ್ತಾನೆ, ನಾಲ್ಕು ದೀಪ ನಂದಿವ್ಯವ, ಒಂದೇ ಒಂದು ದೀಪ ಉರಿತಾ ಇದೆ. ಐದನೇ ದೀಪ ಉರಿತಾ ಇದೆ. ಅದನ್ನು ನೋಡ್ತಾನೆ. ನೋಡಿ ಆತ ಆ ದೀಪದಿಂದ ಉಳಿದ ದೀಪಗಳನ್ನ ಬೆಳಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆ ಐದನೇ ದೀಪ ಭರವಸೆ. ಆತನಲ್ಲಿ ಇನ್ನಷ್ಟು ಒಂದಿಷ್ಟು ಭರವಸೆ ಉಳ್ಕೊಂಡಿತ್ತು, ನನ್ನ ಮನೆಯನ್ನ ಮತ್ತೆ ಸಮೃದ್ಧಿಯ ಕಡೆಗೆ ತೆಗೆದುಕೊಂಡು ಹೋಗ್ತೀನಿ ಅಂತ. ಆ ಭರವಸೆಯಿಂದಾಗಿ ಆತ ಏನ್ ಮಾಡ್ದ, ಉತ್ಸಾಹದ ದೀಪವನ್ನ ಮೊದಲು ಬೆಳಗಿಸ್ತಾನ, ಆನಂತರ ಶಾಂತಿಯ ದೀಪವನ್ನ ಬೆಳಗಿಸ್ತಾನ, ಆನಂತರ ಸಮೃದ್ಧಿಯ ದೀಪ ಬೆಳಗಿಸ್ತಾನ. ಈ ರೀತಿಯಾಗಿ ಮತ್ತೆ ಆ ಮನೆಯಲ್ಲಿ ಉತ್ಸಾಹ, ಶಾಂತಿ, ಧೈರ್ಯ, ಸಮೃದ್ಧಿ ಇವೆಲ್ಲ ನೆಲೆಸಕ್ ಶುರುವಾಗ್ತ. ಭರವಸೆಯ ದೀಪ ಮಾತ್ರ ಅದು ಆರೋದಿರಲ್ಲ. ಯಾವಾಗ ನಮ್ಮಲ್ಲಿ ಭರವಸೆಯ ದೀಪ ಆರ್ತದ, ಆವಾಗ ನಮ್ಮ ಏಳಿಗೆ ನಿಂತು ಹೋಗ್ತದ. ಭರವಸೆಯ ದೀಪ ನಮ್ಮಲ್ಲಿ ಎಂದಿಗೂ ಆರಲಿಕ್ಕೆ ನಾವು ಬಿಡಬಾರ್ದು. ಅದನ್ನ ನಾವು ಸದಾ ಬೆಳೆಸ್ತಾ ಇರಬೇಕು. ಅದರಿಂದಲೇ ಉತ್ಸಾಹದ ದೀಪ ಬೆಳೆಸ್ಲಿಕ್ಕೆ ಸಾಧ್ಯ ಅದ, ಶಾಂತಿಯ ದೀಪ ಬೆಳೆಸ್ಲಿಕ್ಕೆ ಸಾಧ್ಯ ಅದ, ಧೈರ್ಯದ ದೀಪ ಬೆಳೆಸ್ಲಿಕ್ಕೆ ಸಾಧ್ಯ ಅದ, ಸಮೃದ್ಧಿಯ ದೀಪ ಬೆಳೆಸ್ಲಿಕ್ಕೆ ಸಾಧ್ಯ ಅದ. ಅವುಗಳ ಮೂಲಕನೇ ನಮ್ಮ ಜೀವನ ಸಮೃದ್ಧ ಆಗ್ತದ. ಧನ್ಯವಾದಗಳು.